Hi guys, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಎಲ್ಲ ಸೇರಿ ತುಂಬ ದಿನ ಆಯಿತು, ಒಂದು ಗೆಟ್ ಟುಗೆದರ್ ಇಟ್ಕೊಳ್ಳೋಣ ಅಂತ ಎಲ್ಲರೂ ಮಾತಾಡಿಕೊಂಡು ಫೈನಲ್ ಆಗಿ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡಿ ನಾವು ಹೊರಟಿದ್ದು ಮುತ್ತತ್ತಿಗೆ. ಸೊ ಅಲ್ಲೇ ಸಣ್ಣದಾಗಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಒಂದು ಪಾರ್ಟಿ ಮಾಡಿ ಬರೋಣ ಅಂತ ಅಂದ್ಕೊಂಡ್ವಿ. ಸೊ ನೋಡಿ, ನಾವು ಹೋಗ್ತಾ ಇದ್ದೀವಿ ಮುತ್ತತ್ತಿಗೆ. ನಾವು ಒಂದು 10 ಮೆಂಬರ್ಸ್ ಹೋದ್ವಿ. ಯಾರೆಲ್ಲ ಹೋದ್ವಿ ಅಂತ ತಿಳ್ಕೊಬೇಕಂದ್ರೆ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಬರ್ತಾ ಅಲ್ಲಿ ಚೆಕ್ ಪೋಸ್ಟಲ್ಲಿ ನಮ್ಮದು ಕಾರೆಲ್ಲ ಚೆಕ್ ಮಾಡಿದರು. ಸೊ ಅದಾದಮೇಲೆ ನಾವು ಮುತ್ತತ್ತಿಗೆ ಎಂಟ್ರಿ ಕೊಟ್ವಿ. ಅದಂತೂ ತುಂಬ ಚೆನ್ನಾಗಿದೆ ವ್ಯೂ ಆ್ಯಕ್ಚುಲಿ. ಇಲ್ಲಿ ನೋಡಿ, ಹೋಗ್ತಾ ದಾರಿಯಲ್ಲಿ ಸುತ್ತಮುತ್ತ ಆಲ್ಮೋಸ್ಟ್ ಎಲ್ಲ ಕಡೆಯೂ ಕೋತಿಗಳು, ಜಿಂಕೆಗಳು ಆ್ಯಂಡ್ ಆನೆಗಳು ಇದ್ವಂತೆ. ಬಟ್ ನಮಗೆ ಕಣ್ಣಿಗೆ ಕಾಣಿಸಿಲ್ಲ. ಬಟ್ ಕೋತಿ ಮತ್ತು ಜಿಂಕೆಗಳಂತೂ ತುಂಬ ಇದ್ವು. ಸುತ್ತ ಕಾಡು. ಇವಾಗಂತೂ ಮಳೆ ಟೈಮ್ ಆಗಿರೋದ್ರಿಂದ ಎಲ್ಲ ಕಡೆ ಹಸಿರಿತ್ತು. ತುಂಬಾ ಚೆನ್ನಾಗಿತ್ತು ವ್ಯೂ. ಅಲ್ಗೂರಿಂದ ಹೊರಟಾಗೇ ನನ್ನ ಮಗ ಮಲ್ಕೊಂಡೇ ಬಿಟ್ಟ. ಸೊ ನಾವಂತೂ ವ್ಯೂ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಹಿಂದೆ ಮಾ ಮತ್ತು ಅಮ್ಮು ಮತ್ತು ಚೇತು ಕೂತಿದ್ದಾರೆ. ನಾನು ನಂದು ಮುಂದೆ ಕೂತಿದ್ದೀವಿ. ಇನ್ನೊಂದು ಕಾರಲ್ಲಿ ಮತ್ತು ಇನ್ನು ಫ್ರೆಂಡ್ಸ್ ಬರ್ತಾ ಇದ್ದಾರೆ. ಸುತ್ತ ನೇಚರ್ ನೋಡ್ಕೊತ, ಫ್ರೆಂಡ್ಸ್ ಜೊತೆ ಮಾತಾಡ್ಕೊತ ಟ್ರಾವೆಲ್ ಮಾಡ್ತಾ ಇರೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನನಗಂತೂ ಸಿಕ್ಕಾಪಟ್ಟೆ ಖುಷಿ ಈ ಥರ ಫ್ರೆಂಡ್ಸ್ ಜೊತೆ ನೇಚರ್ ನೋಡೋಕ್ಕೆ. ಫೈನಲಿ ನಾವು ಟೆಂಪಲ್ ಹತ್ರ ಬಂದ್ವಿ. ಬಟ್ ಬಂದು ಟೆಂಪಲ್ ಹತ್ರ ನೋಡಿ ರಶ್ ನೋಡಿಬಿಟ್ಟು ಶಾಕ್ ಆಗಿಬಿಡ್ತು. ಎಷ್ಟು ರಶ್ ಇತ್ತು ಗೊತ್ತಾ? ಸಿಕ್ಕಾಪಟ್ಟೆ ರಶ್ ಇತ್ತು. ಅದಾದಮೇಲೆ ಬಟ್ ನಾವು ಅಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ಪಾಪು ಇದೆ ಅಂತ ಹೇಳಿ ಅಲ್ಲಿಂದ ನಾವು ಹೇಗೋ ದರ್ಶನ ಪಡೆದ್ವಿ. ದರ್ಶನ ಅಂತೂ ಚೆನ್ನಾಗಾಯಿತು. ಆ್ಯಂಡ್ ನಾವು ಪಾಪುಗೆ ತಾಯ್ತ ಹಾಕ್ಸಿದ್ವಿ. Because ಒಂದೊಂದು ಸರಿ ಚಂಡಿ ಮಾಡ್ತಿದ್ದ ಅಂದ್ಬಿಟ್ಟು ಆಂಜನೇಯ ಹತ್ರ ನಾನು ಕೇಳ್ಕೊಂಡಿದ್ದೆ ತಾಯ್ತ ಹಾಕಿಸ್ತೀನಿ ಅಂತ. ಸೊ ಹೇಗೂ ಬಂದಿದ್ದೀವಲ್ಲ ಅಂತ ತಾಯ್ತ ಹಾಕಿಸಿದ್ವಿ. ದರ್ಶನ ಚೆನ್ನಾಗಾಯಿತು. ಸೊ ನಾವು ನೋಡಿ ಅಲ್ಲಿ ಒಂದು ಫೋಟೋಸ್ ತೊಗೊಂಡ್ವಿ. ಬಟ್ ತುಂಬ ರಶ್ ಇತ್ತು. ಹಾಗೆ ಫ್ರೆಂಡ್ಸ್ ಎಲ್ಲ ಬೇರೆಯವರು ಅವರು ಕ್ಯೂ ಅಲ್ಲೇ ಬಂದು ದರ್ಶನ ಮಾಡಿದರು. ಬಟ್ ನಾವು ಪಾಪು ಇದ್ದಿದ್ದರಿಂದ ಹಾಗೆ ದರ್ಶನ ಮಾಡಿ ಬಂದ್ವಿ. ಸೊ ಅಲ್ಲಿಂದ ಬಂದು ಒಂದಷ್ಟು ಅಂಗಡಿಗಳನ್ನು ಹಾಕಿದ್ರು. ಸೊ ಅಲ್ಲಿ ನೋಡಿಬಿಟ್ಟು ನನ್ನ ಮಗಂಗೆ ಆಸೆ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ನನಗಂತೂ ಆಸೆ ಆಯಿತು ಅವನಿಗೇನಾದರೂ ತೊಗೊಡ್ಬೇಕು ಆಟ ಆಡೋಕ್ಕೆ ಅಂತ. ಸೊ ಅಲ್ಲಿ ನಾನು ಗದೆ ನೋಡಿದೆ. ಸೊ ಗದೆ ತಗೊಳ್ಳೋಣ ಅವನಿಗೆ, ಇನ್ ಕೇಸ್ ನಾನು ರಾಮನವಮಿ ಮಾಡಿದ್ರೆ ಬೇಕಾಗತ್ತೆ ಅಂತ ಅಂದ್ಬಿಟ್ಟು ಗದೆ ತೊಗೊಂಡೆ. ಅವನಿಗೂ ಇಷ್ಟ ಆಯಿತು. ಸೊ ಅವನು ಅದನ್ನು ತೋರಿಸ್ತಾ ಇದ್ದ ಆ್ಯಕ್ಚುಲಿ. ಸೊ ಮಂಜು ಅವರಿಗೆ ಗದೆ ತಗೊಟ್ರು. ಅದಾದಮೇಲೆ ಇನ್ನೂ ಏನಾದರೂ ತೊಗೊಳ್ಳೋಣ ಅಂತ ನೋಡಿದ್ವಿ, ಬಟ್ ಏನೂ ಇಷ್ಟ ಆಗಿಲ್ಲ. ಸೊ ಅಲ್ಲಿಂದ ಹೊರಟು ಅಲ್ಲಿ ಅಡುಗೆ ಮಾಡೋಕ್ಕೆ ಜಾಗ ಹುಡ್ಕೋಣ ಅಂತ ನಾವು ಹೊರಟ್ವಿ. ಸಂಡೇ ಹೋಗಿದ್ದಿದ್ದರಿಂದ ತುಂಬ ರಶ್ ಇತ್ತು. ಸೊ ಅಲ್ಲೇ ಒಂದು ಜಾಗ ಹುಡುಕಿದ್ವಿ. ಬಟ್ ಒಲೆ ಎಲ್ಲ ಹಾಕಿ ಅಡುಗೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅನಿಸ್ತು. ಸೊ ಅಲ್ಲೇ ಗ್ಯಾಸ್ನ ಬಾಡಿಗೆಗೆ ತಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಫೈನಲಿ ಬಂದ್ವಿ. ಇಲ್ಲಿ ನೋಡಿ, ನಾವಿಷ್ಟು ಜನ ಹೋಗಿದ್ದು. ಕೆಲವೊಂದಷ್ಟು ಜನ ಫೋಟೋ ತಗೋತಾ ಇದ್ದೀವಿ, ಪಾಪು ಆಟ ಆಡಿಸ್ತಿದ್ದೀವಿ. ಇಲ್ಲಿ ಇವತ್ತಿನ ಅಡುಗೆ ಬಂದು ಬಾಯ್ಸೇ ಮಾಡೋದು ಅಂತ ನಾವು ಫಿಕ್ಸ್ ಆಗಿದ್ವಿ. ಇಲ್ಲಿ ನೋಡಿ, ಅವರು ರೆಡಿ ಮಾಡ್ಕೊತಾ ಇದ್ದಾರೆ ಎಲ್ಲರೂ ಸೊ ಅಡುಗೆ ಮಾಡೋಕ್ಕೆ. ಸೊ ಆ್ಯಕ್ಚುಲಿ ಬಾಯ್ಸ್ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಳ ಮಹಾರಾಜರು ಬಾಯೇ ಅಲ್ವಾ, ಸೊ ಅವರೇ ಎಲ್ಲ ರೆಡಿ ಮಾಡ್ತಾಯಿದ್ರು. ನಮ್ಮ ಪಾಪು ಅಂತೂ ಇವತ್ತು ನಾನಂತೂ ಎತ್ಕೊಂಡು ಟಯರ್ಡ್ ಆಗೋದೇ ಇಲ್ಲ, because ಎಲ್ಲರೂ ಎತ್ಕೊತಾಯಿದ್ರು. ನನಗಂತೂ ಫ್ರೀನೇ ಅಂದ್ಕೊಳ್ಳಿ ಇವತ್ತು. ಆ್ಯಂಡ್ ನಾವು ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ಅಲ್ಲಿ ನದಿ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನೋಡಿ. ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಒನ್ ಡೇ ಬಂದು ಇಲ್ಲಿ ಅಡುಗೆ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಹೋಗ್ಬೋದು. ಅಲ್ಲಿ ನೋಡಿ ನೀರೆಲ್ಲ ಇದೆ, ಕೆಲವ್ರು ಸ್ನಾನ ಮಾಡ್ತಿದ್ದಾರೆ, ಕೆಲವ್ರು ಫಿಕ್ಸ್ ತಗೋತಾ ಇದ್ದಾರೆ. ನಾವು ಕೂಡ ಒಂದಷ್ಟು ಫೋಟೋಸ್ ತೊಗೊಂಡ್ವಿ. ಸೊ ಇಲ್ಲಿ ನೋಡಿ, ನಮ್ಮ ಅಂತೂ ನಮ್ಮ ಮಗನ್ನ ಅವಳೇ ಆಟ ಆಡಿಸಿದ್ದು ಇಡೀ ಇದರಲ್ಲಿ ಮುತ್ತತ್ತಿಲಿ. ಆ್ಯಂಡ್ ಮಂಜು ಮತ್ತು ಮಾನೆ ಜಾಸ್ತಿ ಎತ್ಕೊಂಡು ಆಟ ಆಡಿಸಿದ್ದು. ಅದಾದಮೇಲೆ ನನಗಂತೂ ಫೋಟೋಸ್ ತೊಗೊಳೋದಂದರೆ ಇಷ್ಟ ಅಲ್ವಾ. ಸೊ ಈ ಥರ ತುಂಬ ದಿನ ಆದಮೇಲೆ ಆಚೆ ಬಂದಿದ್ದಕ್ಕೆ ನಾನು ಫುಲ್ ಖುಷಿಯಾಗಿದ್ದೆ. ನಾನು ಬಾಣಂತಿ ಆದಮೇಲೆ ಎಲ್ಲೂ ಆಚೆ ಸರಿಗೆ ಹೋಗಿರಲಿಲ್ಲ. ಆ್ಯಂಡ್ ಫ್ರೆಂಡ್ಸ್ ಜೊತೆ ಬಂದಿದ್ದಂತೂ ಇನ್ನೂ ಖುಷಿ ಆಯಿತು. Because ನಾವು ಫ್ರೆಂಡ್ಸ್ ಜೊತೆ ಇದ್ದಾಗ ಒಂಥರ ಫ್ರೀ ಬರ್ಡ್ ಥರನೇ ಇರ್ತೀವಲ್ವ. ಅದಾದಮೇಲೆ ನಾನು ನಂದು ಒಂದಷ್ಟು ನಂದು ಅಡುಗೆ ಮಾಡ್ತಿರೋರನ್ನ ಕರೆಸ್ಬಿಟ್ಟು ನಾನು ಅವ್ರ ಜೊತೆ ಒಂದಷ್ಟು ಫೋಟೋಸ್ ವೀಡಿಯೋಸ್ ತೊಗೊಂಡ್ವಿ ನಾನು ಪಾಪು. ಏನೋ ಒಂಥರ ಖುಷಿ ಅಲ್ವಾ, ಫ್ರೆಂಡ್ಸ್ ಜೊತೆ ಹಸ್ಬೆಂಡು ಎರಡೂ ಇದ್ದರೆ ಖುಷಿ ಅಲ್ವಾ. ಸೊ ನಾನಂತೂ ಫುಲ್ ಹ್ಯಾಪಿಯಾಗಿದ್ದೆ. ಇಲ್ಲಿ ನೋಡಿ ನಂದು ಕೂಡ ಫುಲ್ ಹ್ಯಾಪಿಯಾಗಿದ್ದಾರೆ. ಅವ್ರಿಗೂ ಕೂಡ ಫ್ರೆಂಡ್ಸ್ ಜೊತೆ ಹೋಗೋದು ಇಷ್ಟ, ನನ್ನ ಜೊತೆ ಇರೋದು ಇಷ್ಟ. ಎರಡೂ ಒನ್ ಅಟ್ ಎ ಟೈಮ್ ಆದರೆ ಯಾರಿಗೆ ಖುಷಿ ಆಗಿರಲ್ಲ ಹೇಳಿ. ನಮ್ಮಿಬ್ರದ್ದು ಮೈಂಡ್ಸೆಟ್ ಒಂದೇ ಇದೆ ಆಲ್ಮೋಸ್ಟ್. ನಾನು ನನ್ನ ಮಗನೂ ಕೂಡ ಒಂದಷ್ಟು ಫೋಟೋಸ್ ತೊಗೊಂಡ್ವಿ. ಇಲ್ಲಿ ನೋಡಿ ಹೇಗೆ ಆಡ್ತಿದ್ದಾನೆ, ಅವನಿಗೂ ಅಷ್ಟೇ ಫುಲ್ ಖುಷಿ. ಎಲ್ಲರೂ ಇದ್ದರು, ನಾನಿದ್ದೆ, ಅವನು ಎಂಜಾಯ್ ಮಾಡ್ತಾಯಿದ್ದ ನೇಚರ್ನ. ಆಮೇಲೆ ಅವನದೊಂದಷ್ಟು ಫೋಟೋಸ್ ತೊಗೊಂಡ್ವಿ. ಅವನ ಜೊತೆ ಮಂಜು ಎಲ್ಲ ಮತ್ತು ಪುಟ್ಟಿ ಎಲ್ಲರೂ ಆಲ್ಮೋಸ್ಟ್ ಪಾಪು ಜೊತೆ ಫೋಟೋ ತೊಗೊಂಡ್ರು. ಇಲ್ಲಿ ನೋಡಿ, ಇದು ನಿಮ್ಗೆ ಗೊತ್ತೇ ಇದೆ ನನ್ನ ಬೆಸ್ಟ್ ಫ್ರೆಂಡು. ಸೊ ನನಗಂತೂ ಅವಳ ಜೊತೆ ಇರೋಷ್ಟು ಟೈಮು ನಾನು ಆಲ್ಮೋಸ್ಟ್ ಯಾವಾಗೂ ಖುಷಿಯಾಗೇ ಇರ್ತೀನಿ. ಕೆಲವೊಂದು ಸರಿ ಫೈಟ್ ಕೂಡ ಮಾಡ್ತೀವಿ, ಬಟ್ ಈ ಸರಿ ಮಾಡಿಲ್ಲ. ಅದಾದಮೇಲೆ ಇಲ್ಲಿ ನೋಡಿ ಪುಟ್ಟಿ ಮತ್ತು ಅಮ್ಮು ಜೊತೆನೂ ಫಿಕ್ ತಗೊಂಡೆ. ಅದಾದಮೇಲೆ ನಾವು ಕೂಡ ಅಡುಗೆ ಹತ್ರ ಹೋದ್ವಿ. ನಾವೇನು ಹೆಲ್ಪ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಅವ್ರ ಕಂಪ್ನಿ ಕೊಡೋಣ ಅಂದ್ಕೊಂಡು. ಹಾಗೆ ಪಾಪುಗೆ ಆ್ಯಪಲ್ ತೊಗೊಂಡೋಗಿದ್ದೆ. ಸೊ ಅವನಿಗೆ ತಿನ್ನಿಸ್ತಾ ಮಾತಾಡ್ಕೊಂಡು ಕೂತಿದ್ವಿ. ಇಲ್ಲಿ ನೋಡಿ ಅಡುಗೆ ಮಾಡ್ತಾಯಿದ್ದಾರೆ, ನಾವು ಪಾಪು ಜೊತೆ ಆಟ ಆಡ್ಕೊಂಡು ಕೂತಿದ್ದೀವಿ. ಇದೊಂದು ಸಲ ತುಂಬ ಚೆನ್ನಾಗಿತ್ತು. ಫೈನಲಿ ಅಡುಗೆ ಎಲ್ಲ ಆಯಿತು. ಸೊ ನಾವೆಲ್ಲರೂ ಒಂದು ಕಡೆ ಹೋಗಿ ಚಾಪೆ ಹಾಕ್ಕೊಂಡು ಕೂತ್ಕೊಂಡು ಎಲ್ಲರೂ ಕೂತ್ಕೊಂಡು ಊಟ ಮಾಡೋದ್ರಲ್ಲಿ ಎಷ್ಟು ಮಜಾ ಇರುತ್ತೆ ಅಲ್ವಾ. ಈ ಎಕ್ಸ್ಪೀರಿಯೆನ್ಸ್ ತುಂಬಾ ಇಷ್ಟ ಆಯಿತು. ಸೊ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಜೊತೆ ಇದೇ ರೀತಿ ಪಾರ್ಟಿ ಮಾಡಿ. ಸೊ ಅದಾದಮೇಲೆ ನನ್ನ ಮಗ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಅಲ್ಲೇ ನಾನು ದುಪ್ಪಟ್ಟ ತೊಗೊಂಡೋಗಿದ್ದೆ. ಸೊ ಅಲ್ಲೇ ಅವನಿಗೆ ಮರದ ಹತ್ರ ಜೋಗಾಲಿ ಕಟ್ಟಿ ತೂಗಿ ಮಲಗಿಸ್ದೆ. ಇದು ಕೂಡ ಒಂಥರ ಚೆನ್ನಾಗಿತ್ತು. ಅಲ್ಲಿರೋರೆಲ್ಲ ಆಲ್ಮೋಸ್ಟ್ ಸುತ್ತಮುತ್ತ ನನ್ನೇ ನೋಡ್ತಾಯಿದ್ರು, ಬಟ್ ನಾನು ಅದಕ್ಕೆಲ್ಲ ಕೇರ್ ಮಾಡಲ್ಲ.
ಮತ್ತೆ ಎಲ್ಲರೂ ಊಟ ಮಾಡಿ ಮುಗಿಸಿ ಏನೋ ಒಂಥರ ಎಲ್ಲರೂ ಮಾತಾಡಿಕೊಂಡು ಊಟ ಮಾಡಿ ಏನೋ ಒಂಥರ ತುಂಬ ಚೆನ್ನಾಗಿತ್ತು.
ನನ್ನ ಪಾಡಿಗೆ ನಾನು ಲಾಲಿ ಆಡಿ ನನ್ನ ಮಗನ ಮಲಗಿಸ್ದೆ.
ಸೊ ಆಮೇಲೆ ನನ್ನ ಮಗ ಕೂಡ ಎದ್ದ, ಆಮೇಲೆ ಮಂಜು ಎತ್ಕೊಂಡಿದ್ರು. ಸೊ ನಾವೆಲ್ಲರೂ ಗ್ರೂಪ್ ಫೋಟೋ ತಗೊಳ್ಳೋಣ ಅಂದ್ಕೊಂಡು ಅಲ್ಲೇ ಮರ ಇತ್ತು, ಅಲ್ಲಿ ಕೂತ್ಕೊಂಡು ಗ್ರೂಪ್ ಫೋಟೋ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲರ ಮುಖದಲ್ಲೂ ಎಷ್ಟು ಖುಷಿ ಇದೆ ನೋಡಿ. ಸೊ ಈ ಥರ ಮೂಮೆಂಟ್ಸ್ನ ಕ್ರಿಯೇಟ್ ಮಾಡೋಕ್ಕೆ ನನಗಂತೂ ತುಂಬ ಇಷ್ಟ. ಸೊ ಇಲ್ಲಿ ನೋಡಿ ಯಾರ್ಯಾರಿದ್ದೀವಿ ಅಂತ.
ನಾವಿಷ್ಟು ಜನ ಹೋಗಿದ್ದು. ಸೊ
ನಮ್ಮ ಪಾಪ, ಪುಟ್ಟಿ, ಮಮತಾ, ಮೇಘ, ಮುನಿ, ದಿಲ್ಲ ಮತ್ತು ಹಮ್ಮು, ಚೇತು, ಮಂಜು, ಇಷ್ಟು ಜನ ಹೋಗಿದ್ವಿ. ಈ ಟ್ರಿಪ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನಾವು ಮನೆಗೆ ಹೊರಟ್ವಿ. ಸೊ ಉಳಿದಿರೋ ಊಟನ ಅಲ್ಲೇ ಕೋತಿಗಳು ತಿನ್ನಲಿ ಅಂತ ಅಲ್ಲೇ ಹಾಕ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಂಡು ಮನೆಗೆ ಬಂದ್ವಿ. ಸೊ ನಾವು ಆಲ್ಮೋಸ್ಟ್ ಮನೆಗೆ ಹೊರಡೋ ಅಷ್ಟರಲ್ಲಿ 5:30 ಸಮಥಿಂಗ್ ಆಗಿತ್ತು. ಸೊ ಅಲ್ಲಿ ನೋಡಿ ಸೂರ್ಯ ಒಂಥರ ಮುಳುಗೋ ರೀತಿಗೆ ಬಂದಾಗ ಎಷ್ಟು ಚೆನ್ನಾಗಿದೆ. ಸೊ ಕಾರಲ್ಲಂತೂ ನಾನು ನನ್ನ ಮಗನ ಎತ್ಕೊಂಡೇ ಇಲ್ಲ ಅಂದ್ಕೊಳ್ಳಿ, ಮಮತಾನೇ ಆಟ ಆಡಿಸ್ತಾ ಇದ್ಲು. ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾಳೆ ಗೊತ್ತಾ ಅವಳು. ನಾನು ಅವಳಿಗೆ ಅದೇ ರೇಗಿಸ್ತಿದ್ದೆ, ನಿಂಗೆ ಮಗು ಆದರೆ ನಿಂಗೆ ಕಷ್ಟನೇ ಆಗಲ್ಲ ಬಿಡು ಅಂತ. ಪಾಪುನೂ ಅಷ್ಟೇ ತುಂಬ ಖುಷಿಯಾಗಿದ್ದ. ಅವನು ಈ ಕಡೆ ಹೋದಾಗ ಮಲ್ಕೊಂಡಿದ್ದ ಅಂತ ಆ ಕಡೆಯಿಂದ ಬರುವಾಗ ಫುಲ್ ವ್ಯೂಸ್ ಎಲ್ಲ ತೋರಿಸ್ಕೊಂಡು ಬಂದೆ. ಅವನಂತೂ ಫುಲ್ ನಗ್ತಾ ಇದ್ದಾನೆ, ನಗ್ತಾ ಇದ್ದಾನೆ. ಅವ್ನು ನಗ್ತಿರೋದು ನೋಡಿ ನಂದು ಕೂಡ ಅವನು ಫುಲ್ ಖುಷಿಯಾಗಿದ್ದ. ನಾವು ಎಲ್ಲರೂ ಫುಲ್ ಖುಷಿಯಾಗಿದ್ವಿ. ಸೊ ಈ ದಿನ ಅಂತೂ ಮಸ್ತಾಗಿತ್ತು. ಸೊ ಬರ್ತಾ ದಾರಿಯಲ್ಲಿ ಹಾಗೆ ಅಮ್ಮು ಬಿಡೋಕ್ಕೆ ಅಂತ ಅವ್ರ ಮನೆಗೆ ಹೋಗಿ ಅಲ್ಲಿ ಕಾಫಿ ಕುಡ್ಕೊಂಡು ಬಂದ್ವಿ. ಸೊ ಈ ರೀತಿಯಾಗಿ ನಾವು ಫ್ರೆಂಡ್ಸ್ ಜೊತೆ ಆಚೆ ಹೋದಾಗ ಮನಸ್ಸಿಗೆ ಎಷ್ಟು ಉಲ್ಲಾಸ ಸಿಗುತ್ತೆ ಅಲ್ವಾ. ಜೀವನದಲ್ಲಿ ನಿಜವಾದ ಸ್ನೇಹಿತರು ಸಿಗೋದು ತುಂಬಾ ಕಷ್ಟ. ಆ ಥರ ನೀವು ಫ್ರೆಂಡ್ಸ್ ನಿಮಗೆ ಸಿಕ್ಕಿದ್ರೆ ಅವ್ರನ್ನ ಕಳ್ಕೊಳ್ಳೋಕೆ ಹೋಗಬೇಡಿ. ಸೊ ಫ್ರೆಂಡ್ಸ್ ಅನ್ನೋರು ಜೀವನದಲ್ಲಿ ಒಂದು ಭಾಗವಾಗಿ ಇರಲೇಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಾವು ಸ್ನೇಹಿತರ ಜೊತೆ ಇದ್ದಷ್ಟು ಖುಷಿಯಾಗಿರ್ತೀವಿ.